ಗೃಹಲಕ್ಷ್ಮಿ ಹಣ ಪಡೆಯುತ್ತಿರುವಂಥವರಿಗೆ ಬಿಗ್ ಶಾಕ್ ನೀಡಿದ ರಾಜ್ಯ ಸರ್ಕಾರ. ಇನ್ಮುಂದೆ ಇಂಥವರಿಗೆ ಸಿಗೋದಿಲ್ಲ 2000 ರೂಪಾಯಿ ಆಗಿರ್ಬೋದು, ಅದೇ ರೀತಿ ಅಕ್ಕಿ ಹಣ ಆಗಿರ್ಬೋದು, ಅದೇ ರೀತಿ ಅಕ್ಕಿ ಆಗಿರ್ಬೋದು, ಯಾವುದು ಕೂಡ ನಿಮಗೆ ಈ ಒಂದು ಯೋಜನೆಗಳು ನಿಮಗೆ ಪ್ರತಿಫಲ ಅನ್ನೋಂಥದ್ದು ಇಂಥವರಿಗೆ ಸಿಗೋದಿಲ್ಲ ಅಂತ ಸರ್ಕಾರವು ಒಂದು ಮಹತ್ವವಾದ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಬಂದಿದೆ. ಇವಾಗಲೇ ಗೃಹಲಕ್ಷ್ಮಿ ಹಣ ಪಡಿತಾ ಇದ್ದರೆ ಅದು ಕೂಡ ಸರ್ಕಾರದಿಂದ ಇವಾಗ ಬಂದಾಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಾಗಾದರೆ ಯಾರಿಗೆಲ್ಲ ಈ ಒಂದು ರೂಲ್ಸನ್ನು ರಾಜ್ಯ ಸರ್ಕಾರವು ತರ್ತಾ ಇದೆ, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ ಪೇಜಲ್ಲಿ ವಿಡಿಯೋನ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ಕಾಂಗ್ರೆಸ್ ಸರ್ಕಾರವು ಅಧಿಕಾರಕ್ಕೆ ಬಂದ ನಂತರದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಆಗಿರ್ಬೋದು, ಅದೇ ರೀತಿ ಗೃಹಜ್ಯೋತಿ ಆಗಿರ್ಬೋದು, ಹೀಗೆ ವಿವಿಧ ಯೋಜನೆಗಳನ್ನು ಜಾರಿಗೊಳಿಸುವ ಮುಖಾಂತರ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣವನ್ನು ನೀಡ್ತಾ ಇತ್ತು. APL ಹಾಗೂ BPL ಕಾರ್ಡನ್ನು ಹೊಂದಿದವರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅದೇ ರೀತಿ ಅಕ್ಕಿ ಹಣ ಆಗಿರ್ಬೋದು, ಪ್ರತಿಯೊಂದು ಪ್ರತಿಫಲವೂ ಕೂಡ ಅವರಿಗೆ ಹೋಗ್ತಾ ಇರುವಂಥದ್ದು. ಆದರೆ ಈ ಒಂದು ಯೋಜನೆಗಳ ಪ್ರತಿಫಲ ಅನ್ನುವಂಥದ್ದು ಸಾಕಷ್ಟು ಜನರಿಗೆ ಅನಾವಶ್ಯಕವಾಗಿ ಹೋಗ್ತಾ ಇದೆ. ಅಂದರೆ ಸಾಕಷ್ಟು ಜನರು ಜಾಬ್ ಮಾಡ್ತಾ ಇರ್ತಾರೆ ಅಥವಾ ಸಾಕಷ್ಟು ಆಸ್ತಿನ ಹೊಂದಿರ್ತಾರೆ, ಕಾರ್ ಗಾಡಿ ಇರ್ತವೆ, ಇಂಥವರು ಕೂಡ ಈ ಒಂದು ರಾಜ್ಯ ಸರ್ಕಾರದ ಯೋಜನೆಗಳ ಪ್ರತಿಫಲವನ್ನು ಪಡಿತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಮತ್ತು ಅಕ್ಕಿ ಹಣ, ಹೀಗೆ ವಿವಿಧ ರೀತಿಯಿಂದ ಈ ಒಂದು ಪ್ರತಿಫಲ ಅನ್ನುವಂಥದ್ದು ಇವ್ರಿಗೂ ಕೂಡ ಹೋಗ್ತಾ ಇದೆ ಎಂಬ ಒಂದು ಮಾಹಿತಿ ಅನ್ನುವಂಥದ್ದು ಇವಾಗ ಬಂದಿರುವಂಥದ್ದು. ಹಾಗಾಗಿ ರಾಜ್ಯ ಸರ್ಕಾರವು ಇವಾಗ ಒಂದು ಮಹತ್ವವಾದ ಒಂದು ರೂಲ್ಸನ್ನು ತರ್ತಾ ಇದೆ. ಯಾರೆಲ್ಲ 4 ಚಕ್ರದ ವಾಹನ ಇರುತ್ತೋ ಅಂಥವರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದ್ ಮಾಡಲಾಗುವುದು ಅಂತ ಸ್ವತಃ ಸಿದ್ದರಾಮಯ್ಯ ಅವರು ಹೇಳಿರುವಂಥದ್ದು. ಅಂದರೆ ಸಾಕಷ್ಟು ಆಸ್ತಿ ಮತ್ತು ಅದೇ ರೀತಿ ಕಾರ್ ಗಾಡಿಯನ್ನು ಹೊಂದಿದ್ದರೆ ಅಂಥವರ ಒಂದು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು, ಹಾಗೆ APL ಅಥವಾ BPL ಕಾರ್ಡ್ಗಳನ್ನು ರದ್ದು ಮಾಡಲಾಗುವುದು. ಇನ್ನು ಅದೇ ರೀತಿ ನೀವೇನಾದರೂ ಜಾಬನ್ನು ಮಾಡ್ತಾ ಇದ್ರಿ ಅಂತಂದರೆ, ನೀವು ಜಾಬ್ ಮಾಡ್ತಾ ಈ ಒಂದು ಯೋಜನೆಗಳ ಪ್ರತಿಫಲವನ್ನು ಪಡಿತಾ ಇದ್ರಿ ಅಂತಂದರೆ, ಇದನ್ನು ಕೂಡ ಇವಾಗ ಸರ್ಕಾರವು ಒಂದು ಕ್ರಮವನ್ನು ಕೈಗೊಳ್ಳುವ ಮುಖಾಂತರ ನಿಮ್ಮ ಒಂದು ಈ ಒಂದು ಯೋಜನೆಗಳ ಪ್ರತಿಫಲವನ್ನು ಬಂದ್ ಮಾಡಲಾಗುವುದು ಅಂತ ಸರ್ಕಾರವು ಒಂದು ರೂಲ್ಸನ್ನು ತರ್ತಾ ಇದೆ. ರಾಜ್ಯ ಸರ್ಕಾರವು ತಂದಿರುವಂತಹ ಈ ಒಂದು ಯೋಜನೆಗಳ ಪ್ರತಿಫಲ ಅನ್ನುವಂಥದ್ದು ಕೇವಲ ಬಡವರಿಗೆ ಮಾತ್ರ ತಲುಪಬೇಕು ಅನ್ನುವಂಥ ಉದ್ದೇಶದಿಂದ ಇವಾಗ ಈ ಒಂದು ನಿರ್ಧಾರವನ್ನು ರಾಜ್ಯ ಸರ್ಕಾರವು ತರ್ತಾ ಇದೆ ಅಂತಲೇ ಹೇಳ್ಬೋದು. ಇದು ಸದ್ಯಕ್ಕೆ ರಾಜ್ಯ ಸರ್ಕಾರದಿಂದ ಬಂದಿರುವಂತಹ ಒಂದು ಬಿಗ್ ಅಪ್ಡೇಟ್ ಆಗಿತ್ತು. ಈ ಒಂದು ಅಪ್ಡೇಟ್ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ ಪೇಜಲ್ಲಿ ವಿಡಿಯೋನ ನೋಡ್ತಾ ಇರೋರು ದಯವಿಟ್ಟು ಇವಾಗಲೇ ನಮ್ಮ ಪೇಜ್ನ ಫಾಲೋ ಮಾಡಿ. ಇದರಿಂದ ನಾನು ತರ್ತಕ್ಕಂಥ ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳು ನೋಟಿಫಿಕೇಷನ್ ಮುಖಾಂತರ ತಲುಪ್ತಾ ಇರುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸೋಣ. Thank you.